ಸ್ತ್ರೀಯರೆಲ್ಲರೂ ಬನ್ನಿರೆ ಶ್ರೀನಿವಾಸನ ಪಾಡಿರೆ ಜ್ಞಾನ ವಂದಿಸಿ ಮುಂದೆ ಕಥೆಯ ಪೇಳುವೆ ಗಂಗಾ ತೀರದಿ ಋಷಿಗಳು ಅಂದು ಯಾಗವ ಮಾಡಿದರು ಬಂದು ನರದ ನಿಂತುಕೊಂಡು ಯಾರಿಗೆಂದು ಕೇಳಲು ಅರಿತು ಬರಬೇಕು ಎಂದು ಆ ಮುನಿಯು ತೆರಳಿದ ಭೃಗು ಮುನಿಯು ತೆರಳಿದ ನಂದಗೋಪನ ಮಗನ ಕಂದನ ಮಂದಿರ ಕಾಗೆ ಬಂದನು ವೇದಗಳನೆ ಓದುತ ಹರಿಯನು ಕೊಂಡಾಡುತ್ತ ಇರುವ ಬೊಮ್ಮನ ನೋಡಿದ ಕೈಲಾಸಕ್ಕೆ ಬಂದನು ಕಂಬು ಕಂಠನು ಪಾರ್ವತಿಯು ಕಲೆತಿರುವುದ ಕಂಡನು ಸೃಷ್ಟಿಯೊಳಗೆ ನಿನ್ನಲಿಂಗ ಶ್ರೇಷ್ಠವಾಗಲೆಂದನು ವೈಕುಂಠಕ್ಕೆ ಬಂದನು ವಾರಿ ಜಕ್ಷಣ ಕಂಡನು ಕೆಟ್ಟ ಕೋಪದಿಂದ ಒದ್ದರೆ ಎಷ್ಟು ನೊಂದಿ ತೆಂದನು ತಟ್ಟನೆ ಬಿಸಿ ನೀರಿನಿಂದ ನೆಟ್ಟಗೆ ಪಾದ ತೊಳೆದನು ಬಂದ ಕಾರ್ಯ ಆಯಿತೆಂದು ಅಂದು ಮುನಿ ಬಂದು ನಿಂದು ಸಭೆಯೊಳಗೆ ಇಂದಿರಶನ ಹೊಗಳಿದ ಪತಿಯ ಕೂಡೆ ಕಲಹ ಮಾಡಿ ಕೊಲ್ಲಾಪುರಕ್ಕೆ ಹೋದಳು ಸತಿಯು ಪೋಗೆ ಪತಿಯು ಹೊರಟು ಗಿರಿಗೆ ಬಂದು ಸೇರಿದ ಹುತ್ತದಲ್ಲೇ ಹತ್ತು ಸಾವಿರ ವರುಷ ಗುಪ್ತವಾಗಿ ಇದ್ದನು ಬ್ರಹ್ಮಧೇನುವಾದನು ರುದ್ರವತ್ಸನಾದನು ದೇನು ಮುಂದೆ ಮಾಡಿಕೊಂಡು ಗೋಪಿ ಹಿಂದೆ ಬಂದಳು ಕೋಟಿ ಹೊನ್ನು ಬಾಳುವುದು ಕೊಡದ ಹಾಲು ಕರೆವುದು ಪ್ರೀತಿಯಿಂದಲೇ ತನ್ನ ಮನೆಗೆ ತಂದುಕೊಂಡನು ಚೋಳನು ಒಂದು ದಿವಸ ಕಂದ ಕಾಲು ಚಂದದಿಂದಲೇ ಕೊಡಲಿಲ್ಲ ಅಂದು ರಾಯನ ಮಡದಿ ಕೋಪಿಸಿ ಬಂದು ಗೋಪನ ಹೊಡೆದಳು ಧೇನು ಮುಂದೆ ಮಾಡಿಕೊಂಡು ಗೋಪ ಹಿಂದೆ ನಡೆದನು ಕಾಮಧೇನು ಕರೆದ ಹಾಲು ಹರಿಯ ಶಿರಕ್ಕೆ ಬಿದ್ದಿತು ಇಷ್ಟು ಕಷ್ಟ ಬಂದಿತೆಂದು ಪೆಟ್ಟು ಬಡಿಯೇ ಹೋದನು ಕೃಷ್ಣ ತನ್ನ ಮನದಲ್ಲಿ ಕೊಟ್ಟ ತನ್ನ ಶಿರವನು ಏಳು ತಾಳೆ ಮರದ ಉದ್ದ ಏಕವಾಗಿ ಹರಿತು. ರಕ್ತವನ್ನು ನೋಡಿ ಗೋಪ ಮತ್ತೆ ಸ್ವರ್ಗ ಕಷ್ಟವನ್ನು ನೋಡಿಗೋವು ಅಷ್ಟು ಹೇಳಿತು ತಟನೆ ರಾಯ ಎದ್ದು ಗಿರಿಗೆ ಬಂದು ಬೇಗ ಸೇರಿದ ಏನು ಕಷ್ಟ ಇಲ್ಲಿ ಹೀಗೆ ಯಾವ ಪಾಪಿ ಮಾಡಿದ ಇಷ್ಟು ಕಷ್ಟ ಕೊಟ್ಟವಾಗೆ ಭ್ರಷ್ಟ ಪಿಶಚಿಯಾಗೆನ ಪೆಟ್ಟು ವೇದನೆ ತಾಳಲಾರದೆ ಬೃಹಸ್ಪತಿಯ ಕರೆಸಿದ ಅರುಣ ಉದಯದಲ್ಲೆದ್ದು ಔಷಧಕ್ಕೆ ಪೋದನು ರೂಪಿಯ ಕಂಡನು ಕೂಡಿ ಮಾತನಾಡಿದನು ಇರುವುದಕ್ಕೆ ಸ್ಥಳವು ಏನಗೆ ಏರ್ಪಾಡಾಗಬೇಕೆಂದ ನೂರು ಪಾದ ಭೂಮಿ ಕೊಟ್ಟರೆ ಮೊದಲ ಪೂಜೆ ನಿಮಗೆಂದ ಪಾಕಪಕ್ವ ಮಾಡುವುದಕ್ಕೆ ಆಕೆ ಬಕುಳೆ ಬಂದಳು ಭಾನು ಕೋಟಿ ತೇಜನೀಗ ಬೇಟೆಯಾಡ ಹೊರಟನು ಮಂಡೆ ಬಾಚಿ ದೊಂಡೆ ಹಾಕಿ ತುಂಡು ಮಲ್ಲಿಗೆ ಮುಡಿದನು ಹಾರ ಪದಕ ಕೊರಳಲಾಕಿ ಪಣೆಗೆ ತಿಲಕವಿಟ್ಟನು ಅಂಗುಲಿಗೆ ಉಂಗುರ ರಂಗ ಶೃಂಗಾರವಾದವು ಪಟ್ಟೆನುಟ್ಟು ಕಚ್ಚೆ ಕಟ್ಟಿ ಪೀತಾಂಬರವ ಹೊದ್ದನು ಧಾಳು ಕತ್ತಿ ಉಡಿಯಲ್ ಸಿಕ್ಕಿ ಜೋಡು ಕಲೇ ಬೆಟ್ಟಿದ ಕರದಿವಿಳವನ್ನೇ ಪಿಡಿದು ಕನ್ನಡಿಯ ನೋಡಿದ ಕನಕ ಭೂಷಣವಾದ ತೊಡುಗೆ ಕಮಲನಾಭ ತೊಟ್ಟನು ಕನಕ ಭೂಷಣವಾದ ಕುದುರೆ ಕಮಲನಾಭ ಏರಿದ ಕರಿಯ ಹಿಂದೆ ಹರಿಯು ಬರಲು ಕಾಂತರೆಲ್ಲ ಕಂಡರು ಯಾರು ಇಲ್ಲಿ ಬರುವರೆಂದು ದೂರ ಹೋಗಿರೆಂದರು ನಾರಿಯರು ಇರುವ ಸ್ಥಳಕ್ಕೆ ಯಾವ ಪುರುಷ ಬರುವನು ಎಷ್ಟು ಹೇಳಿಕೆ ಕೇಳ ಕೃಷ್ಣ ಕುದುರೆ ಮುಂದೆ ಬಿಟ್ಟನು ಅಷ್ಟು ಮಂದಿರೆಲ್ಲ ಸೇರಿ ಪೆಟ್ಟುಗಳನ್ನು ಹೊಡೆದರು ಕಲ್ಲು ಮಳೆಯ ಕರೆದರಾಗ ಕುದುರೆ ಕೆಳಗೆ ಬಿದ್ದಿತು ಕೇಶ ಬಿಚ್ಚಿ ವಾಸುದೇವ ಶೇಷಗಿರಿಗೆ ಬಂದನು ಪರಮಾನ್ನ ಮಾಡಿದ್ದೇನೆ ಉಣ್ಣು ಬೇಗ ಎಂದಳು ಅನ್ನ ಬೇಡ ಎನ್ನ ಮಗನ ವೈರ್ಯೇ ಕಣ್ಣಿಲ್ಲಾದ ದೈವಾವಳ ನಿರ್ಮಾಣವ ಮಾಡಿದ ಯಾವ ದೇಶ ಯಾವೊಳಾಕೆ ಎನಗೆ ಪೇಳು ಎಂದಳು ನಾರಾಯಣನ ಪುರಕ್ಕೆ ಹೋಗಿ ರಾಮಕೃಷ್ಣರ ಪೂಜಿಸಿ ಕುಂಜಮಣಿಯ ಕೊರಳಾಕಿ ಕುಸಿನ್ ಧರಣಿ ದೇವಿಗೆ ಕಣಿಯ ಹೇಳಿ ಗಿರಿಗೆ ಬಂದು ಸೇರಿದ ಕಾಂತರೆಲ್ಲ ಕೂಡಿಕೊಂಡು ಆಗಬಕುಳೆ ಬಂದಳು ಬನ್ನಿರೆಮ್ಮ ಸದನಕೆನುತ ಬಹಳ ಮಾತನಾಡಿದರು ತಂದೆ ತಾಯಿ ಬಳಗ ಬಂಧು ಒಂದು ಹಣ ಉಂಟೆಂದರು ಇಷ್ಟು ಪರಿಯಲಿದ್ದವಗೆ ಕನ್ಯೆ ದೊರಕಿಲ್ಲ ದೊಡ್ಡವಳಿಗೆ ಮಕ್ಕಳಿಲ್ಲ ಮತ್ತೆ ಮದುವೆ ಮಾಡುವೆವು ಬೃಹಸ್ಪತಿಯ ಕರೆಸಿದ ಲಗ್ನ ಪತ್ರಿಕೆ ಬರೆಸಿದ ಶುಕಾಚಾರ್ಯರ ಕರೆಸಿದ ಮದುವೆ ವಾಲೆ ಬರೆಸಿದ ವಲ್ಲಭೇನ ಕರೆವುದಕ್ಕೆ ಕೊಲ್ಲಾಪುರಕ್ಕೆ ಹೋದರು ಗರುಡನ್ ಹೆಗಲ ನೇರಿಕೊಂಡು ಬೇಗ ಹೊರಟು ಬಂದರು अष्ट वर्ग माडि इष्ट देवर पूजिसे लक्ष्मी सहित आकशर जन बन्दरु कनकभूषणवाद तोडुगे कनक भूषण वाद तोड़ुगे कमलनाथ तोट्टनू कनक भूषण कमलनाभ एरिदा कमलनाभ गे कन्यादानव माडिदा ಕಮಲನಾಭ ಕಾಂತಿ ಕೈಗೆ ಕಂಕಣವನ್ನೇ ಕಟ್ಟಿದ ಶ್ರೀನಿವಾಸ ಪದ್ಮಾವತಿಗೆ ಮಾಂಗಲ್ಯವನ್ನೇ ಕಟ್ಟಿದ ಶ್ರೀನಿವಾಸನ ಮದುವೆ ನೋಡೆ ಸ್ತ್ರೀಯರೆಲ್ಲರೂ ಬನ್ನಿರೆ ಪದ್ಮಾವತಿಯ ಮದುವೆ ನೋಡೆ ಮುದ್ದು ಬಾಲೆಯರ್ ಬನ್ನಿರೆ ಶಂಕೆ ಇಲ್ಲದೆ ಹಣವ ಸುರಿದು ವೆಂಕಟೇಶನ ಕಳುಹಿದ ಲಕ್ಷ ತಪ್ಪು ಎನ್ನಲುಂಟು ಪಕ್ಷಿ ಸಲಹೆನಾ ಕೋಟಿ ತಪ್ಪು ಎನ್ನಲುಂಟು ಕುಸುಮನಾಭ ಸಲಹೆನ ಶಂಕೆ ಇಲ್ಲದೆ ವರವ ಕೊಡುವ ವೆಂಕಟೇಶ ಸಲಹೆನ ಭಕ್ತಿಯಿಂದಲೇ ಹೇಗೆದವರಿಗೆ ಮುಕ್ತಿ ಕೊಡುವ ಹಯವದನನು ಜಯ ಜಯ ಶ್ರೀನಿ सने जय जय पद्मावति ओलिदन्तः श्रीहरिगे नित्य शुभ मङ्गळ श्रीदेवी अरसगे अरसे कल्याणमुर्तिगे नित्य मंगला मङ्गळ कल्याणमुरुतिगे नित्य जय मङ्गळ कल्याणमुरुपे नित्य जय मङ्गला